ನಮಸ್ತೆ ಪ್ರೀತಿ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ ಬೇರೆಯವರಿಂದ ಹರ್ಟ್ ಆಗದೆ ಇರೋದಕ್ಕೆ ಏನು ಮಾಡಬೇಕು ಅಂತ. ಅದರಲ್ಲಿ ಒಂದು ಮಾತು ಹೇಳಿದ್ದೆ, ನಿಮ್ಮ ಬೆಲೆಯನ್ನು ನೀವು ಅರ್ಥಕೊಬೇಕು ಅಂತ. ಅದನ್ನೇ ವಿಸ್ತಾರವಾಗಿ ನಿಮ್ಮ ಬೆಲೆಯನ್ನು ನೀವು ಅರ್ಥಕೊಳ್ಳೋದು ಹೇಗೆ, ಆತ್ಮಗೌರವವನ್ನು ಹೆಚ್ಚಿಸ್ಕೊಳ್ಳೋದು ಹೇಗೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಜೀವನ ಕೌಶಲ್ಯವನ್ನು ತಿಳಿಸ್ಕೊಡ್ತೀನಿ. ಇದು ನನ್ನ 25-30 ವರ್ಷಗಳ ಅಧ್ಯಯನ, ಅನುಭವ ಮತ್ತು ದೃಷ್ಟಿಕೋನದಿಂದ ಹೇಳುವಂಥದ್ದು. ಇದು ತುಂಬ ಉಪಯುಕ್ತವಾಗಿರುತ್ತೆ. ಆದ್ದರಿಂದ ಪೂರ್ತಿಯಾಗಿ ನೋಡಿ, ಇದರ ಪ್ರಯೋಜನವನ್ನು ತೆಗೆದುಕೊಳ್ಳಿ. ವಾಹಿನಿಗೆ ತಪ್ಪದೆ Subscribe ಮಾಡ್ಕೊಳ್ಳಿ. ಇಷ್ಟ ಆದಾಗ Like ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಆ ತಾಯಿಗೆ ತುಂಬ ನೋವಾಗಿತ್ತು ಅವತ್ತು. ಯಾಕೆ ಗೊತ್ತಾ? ಆಕೆ ಮನಸ್ಸು ಮಾಡಿದರೆ ಯಾವ್ದ್ಯಾವುದೋ ಲೆವೆಲಿಗೆ ಹೋಗ್ಬೋದಾಗಿತ್ತು, ಆಕೆ ಲಾಯರ್ ಆಗ್ಬೋದಾಗಿತ್ತು, ಅಥವಾ ಇನ್ಯಾವುದೋ ಒಂದು ಒಳ್ಳೆಯ ಪ್ರೊಫೆಷನ್ ಅವಳು ಸೇರ್ಕೋಬೋದಾಗಿತ್ತು. ಆದರೆ ಆಕೆ ತನ್ನ ಮಕ್ಕಳು, ಗಂಡ, ಮನೆ ಅಂತ ಸದಾ ಅದರಲ್ಲೇ ಆಕೆ ತೃಪ್ತಿಯನ್ನು ಕಾಣ್ಕೊಂಡು ಇದ್ಲು. ಆದರೆ ಒಂದು ದಿವಸ ಫೈನ್ ಡೇ, ಎಲ್ಲ ಮನೇಲಿ ಇರೋರೆಲ್ಲರಿಂದ ಆಕೆ ಒಂದು ತಿರಸ್ಕಾರವನ್ನು ಅನುಭವಿಸ್ತಾಳೆ. ಯಾಕೆ ಅಂತ ಕೇಳಿದಾಗ ಮಕ್ಕಳೇ ಹೇಳ್ತಾರೆ, ಅಮ್ಮ ನೀನು ಏನೇ ಕೇಳಿದ್ರು ನಿನ್ಗೆ ಅಡುಗೆ ಬಿಟ್ಟರೆ ಬೇರೆ ಏನು ಗೊತ್ತು, ಅಥವಾ ನಿನ್ಗೆ ಇನ್ನೊಂದು ಬಿಟ್ಟರೆ ಮತ್ತೇನು ಗೊತ್ತು. ಸೊ ಆಕೆ ದುಡಿದು ತಂದಿಲ್ಲ, ಆಕೆಯ ಅಸ್ತಿತ್ವವನ್ನು ಆಕೆ ಕಂಡುಕೊಂಡಿಲ್ಲ ಅಂದ ತಕ್ಷಣ ಆ ಮನೆಯಲ್ಲಿ ಎಲ್ಲರೂ ಆಕೆಯ ಅಸ್ತಿತ್ವ, ಆಕೆಯ ಸಾಮರ್ಥ್ಯ ಎಲ್ಲವನ್ನ ಕಡೆಗಣಿಸ್ಬಿಟ್ಟಿದ್ರು. ಇದರಿಂದ ಆಕೆಗೆ ತುಂಬ ನೋವಾಯಿತು. ಆ ನೋವಿನಲ್ಲೇ ಕೆಲವು ದಿನಗಳಲ್ಲಿ ಹಾಸಿಗೆ ಹಿಡಿದು ಏನಾಯಿತು, ಟಾಟಾ ಬಾಯ್ ಬಾಯ್ ಅಂದರು. ಆದರೆ ತುಂಬ ಸರಿ ಹಾಗಾಗೋದಿಲ್ಲ ಫ್ರೆಂಡ್ಸ್. ಆತ್ಮಗೌರವ ಅನ್ನೋದಿದೆಯಲ್ಲ, ಅದು ಬೇರೆಯವರು ಕೊಡುವಂಥದ್ದಲ್ಲ, ಅದನ್ನು ನೀವು ಬೆಳೆಸ್ಕೊಳ್ಳುವಂಥದ್ದು. ಅದನ್ನು ನಾನು ನನ್ನ ಸ್ನೇಹಿತೆ ಒಬ್ಬರು ಹೇಳಿದರು, ನನಗೆ ತವರ ಗಂಡನ ಮನೆಯಲ್ಲಿ ಯಾರು ಏನೇ ಚುಚ್ಚು ಮಾತಾಡಿದ್ರು ಏನೇ ಆದರೂ ನನಗೆ ಹರ್ಟ್ ಆಗಬಾರ್ದು, ಅದಕ್ಕೊಂದು ಸೊಲ್ಯೂಷನ್ ಹೇಳಿ ಅಂತ. ಬಹುಶಃ ಆ ಒಂದು ಮಾತಿದೆಯಲ್ಲ, ಅದು ಬಹಳ ಹೆಣ್ಮಕ್ಳದ್ದು. ಅದಕ್ಕೆ ನಾನು ಹಿಂದಿನ ಸಂಚಿಕೆಯಲ್ಲಿ ಸೂಕ್ಷ್ಮವಾಗಿ 4 ಪಾಯಿಂಟ್ ಹೇಳಿದ್ದೀನಿ. ಈ 4 ಪಾಯಿಂಟನ್ನು ನಿಮಗೆ ಎಲಾಬ್ರೇಟ್ ಮಾಡಿ ಸರಿಯಾಗಿ ತಿಳಿಸ್ಕೊಡೋ ವ್ಯವಸ್ಥೆಯ ಒಂದು ಪ್ರಯತ್ನವನ್ನು ನಾನು ಇವತ್ತು ಮಾಡ್ತೀನಿ. ಸೊ ಆತ್ಮಗೌರವ ಅಂತಂದರೆ ನಾನು ಹೇಳಿದ್ದೆ, ನಿಮ್ಮ ಬೆಲೆಯನ್ನು ನೀವು ತಿಳ್ಕೊಳ್ಳೋದು. ಅದಕ್ಕೆ ಒಂದು ಕತ್ತೆಯ ಕಥೆಯನ್ನು ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ ನೋಡಿ. ಸೊ ಯಾವಾಗ ನಿಮ್ಮ ಬೆಲೆ ನಿಮಗೆ ಗೊತ್ತಾಗುತ್ತೆ, ಆವಾಗ ನಿಮಗೆ ವ್ಯವಸ್ಥೆಯೊಂದಿಗೆ ಹೇಗೆ ಹೊಂದ್ಕೊಂಡು ಹೋಗಬೇಕು ಅಂತ ಗೊತ್ತಾಗುತ್ತೆ.
ತುಂಬ ಸರಿ ಎಸ್ಪೆಷಲಿ ಹೆಣ್ಮಕ್ಳಿಗೆ ಚಿಕ್ಕಂದಿನಿಂದ ನೀನು ಹೆಣ್ಣು, ನೀನು ಹಾಗಿರಬೇಕು, ನೀನು ಹೀಗಿರಬೇಕು, ಸದಾ ಕರೆಕ್ಷನ್ ಮಾಡುವಂತಹ ಒಂದು ಪ್ರವೃತ್ತಿಯಲ್ಲಿ ಆಕೆ ಬೆಳೀತಾ ಹೋಗ್ತಾಳೆ. ಅದರಿಂದಾಗಿ ದೊಡ್ಡವಳಾದ್ಮೇಲೆ ಆಕೆ ತನ್ನ ಸುತ್ತಲೂ ಇರೋರನ್ನು ಕರೆಕ್ಟ್ ಮಾಡೋದಕ್ಕೆ ಹೋಗ್ತಾಳೆ. ಸೊ ಒಂದು ತನ್ನೊಳಗೆ ತಾನು ಬೆಲೆಯನ್ನು ತಿಳ್ಕೊಂಡಿರಲ್ಲ, ಹಾಗೆ ಬೇರೆಯವರ ಅಲ್ಲಿ ಒಂದು ಬೆಲೆಯನ್ನು ಹುಡುಕೋದಕ್ಕೆ ಹೋದಾಗ ಅಲ್ಲಿ ಯಾರಿಗೂ ಬೆಲೆ ಕೊಡಬೇಕು ಅಂತ ಅನಿಸೋದೇ ಇಲ್ಲ. ಯಾಕಂದರೆ ಪ್ರತಿಯೊಂದನ್ನು ಆಕೆ ತಂದೆ ತಾಯಿ ಆರೋಪಿಸಿದ್ದ ಏನು ಪರ್ಫೆಕ್ಟ್ ಅನ್ನುವ ಮಾನದಂಡ ಇರುತ್ತಲ್ಲ, ಅದರಲ್ಲಿ ಓ ಇವರು ಪರ್ಫೆಕ್ಟಾ, ನನ್ನ ಅಪ್ಪ ಅಮ್ಮ ಹೇಳಿದ ಹಾಗೆ ಇವರು ಪರ್ಫೆಕ್ಟಾ, ಇವರು. ಸೊ ಅಂತರಾತ್ಮದಲ್ಲಿ ಅಂದರೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆ ಪರ್ಫೆಕ್ಷನ್ ಮಾನದಂಡವನ್ನು ಹಿಡ್ಕೊಂಡು ಎಲ್ಲರನ್ನೂ ನೋಡಿದಾಗ ಯಾರೂ ಪರ್ಫೆಕ್ಟ್ ಅಂತ ಅನಿಸೋದಿಲ್ಲ. ಹೊರಗಡೆ ಒಳಗಡೆ ತನ್ನ ಬಗ್ಗೆ ತನಗೆ ಒಂದು ಸಂತೋಷ, ಸಮಾಧಾನ, ಖುಷಿ ಯಾವುದೂ ಇರೋದಿಲ್ಲ. ಹೌದು ಅಲ್ವಾ ಫ್ರೆಂಡ್ಸ್? ನಾನು ಹೇಳಿದ್ದು ಹೌದು ಅಂತಾದರೆ ಕಮೆಂಟಲ್ಲಿ ಹೇಳಿ ಎಸ್ ಮೇಡಮ್ ಅಂತ, ನನಗೆ ಗೊತ್ತಾಗುತ್ತೆ ನಾನು ಮುಂದಿನ ಪಾಯಿಂಟಿಗೆ ಹೋಗೋದಕ್ಕೆ. ಓಕೆನಾ? ನಾನು ಈ ಒಂದು ತಪ್ಪನ್ನು ನನ್ನ ಚಿಕ್ಕ ವಯಸ್ಸಿನಲ್ಲೇ ನನಗೆ ಗೊತ್ತಾಯಿತು, ಆದರೆ ಅದನ್ನು ಹೇಗೆ ಹೊರಗೆ ಬರಬೇಕು ಅಂತ ಗೊತ್ತಾಗಿರಲಿಲ್ಲ. ಅದನ್ನು ನಾನು ನನ್ನ ಮಗನ ಮೇಲೆ ಆ ಪ್ರಯೋಗವನ್ನು ಮಾಡಿದ್ದೀನಿ. ಅದು ಕೆಲವೊಂದು ಸರಿ ನನಗೆ ವಿರುದ್ಧ ಹೊಡೆಯುತ್ತೆ, but still I feel appreciable by myself ಅಂತ ಗೊತ್ತಾ? ಏನಕ್ಕೆ ಗೊತ್ತಾ? ಒಬ್ಬ ಅಮ್ಮನಾಗಿ ಅವನಿಗೆ ಪ್ರತಿಭಟಿಸೋದನ್ನು, ಅವನ ಮಿತಿಯನ್ನು ಹೇಳೋದನ್ನು ನಾನು ಕಲಿಸಿದ್ದೀನಲ್ಲ ಅಂತ ಖುಷಿಯಾಗುತ್ತೆ. ಯಾಕೆಂದರೆ ನನಗೆ ಅದನ್ನು ನಾನು ಕಲ್ತ್ಕೊಳ್ಳುವಂತಹ ವ್ಯವಸ್ಥೆ ಇರಲಿಲ್ಲ. ಯಾವುದು ನಮಗೆ ಇಷ್ಟ ಆಗಲ್ಲ, ನೋ ಇದು ನಾನು ಆಗಲ್ಲ, ಇದರಿಂದ ನನಗೆ ನೋವಾಗುತ್ತೆ, ಇದರಿಂದ ನನಗೆ ಹರ್ಟ್ ಆಗುತ್ತೆ, ಇದು ನನ್ನ ಕೈಲಿ ಆಗಲ್ಲ, ನೀವು ಇದನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ, ಈ ಥರ ಹೇಳುವುದನ್ನು ಮಕ್ಕಳಿಗೆ ಕಲಿಸ್ಬೇಕು. ಕೊನೆಗೆ ಪಕ್ಷ ಗೊತ್ತಾಗಿಲ್ಲ ಅಂದರೆ ಬೆಳೀತಾ ಬೆಳೀತಾ ಇಂಥ ವಿಡಿಯೋಗಳನ್ನು ನೋಡಿಕೊಂಡು ನೀವು ಕಲ್ತ್ಕೊಬೇಕು. ಏನಂದರೆ ನಿಮ್ಮ ಮಿತಿ ಏನು, ನಿಮ್ಮ ಮಿತಿ ಏನಲ್ಲ, ಅದನ್ನು ನೀವು ಅರ್ಥ ಮಾಡ್ಕೊಬೇಕು. ತುಂಬ ಸರಿ ಮನೆಯಲ್ಲಿ ನಿಮಗೆ ಎದ್ದು ಹೋಗಿ ಒಂದು ಕಾಫಿ ಲೋಟ ಕೆತ್ಕೊಂಡು ಕುಡಿಯೋದಕ್ಕೂ ಆಗ್ತಾರಲ್ಲ ಎಷ್ಟೋ ಅಮ್ಮಂದಿರಿಗೆ, ಅಷ್ಟು ಸುಸ್ತಾಗಿರುತ್ತೆ. ಆದರೆ ಹೊರಗಡೆ ಹೋಗಿ ಬಂದ ತಕ್ಷಣ ಗಂಡನೋ ಮಗನೋ ಈ ಥರ ಗಂಡು ಜೀವಗಳಿರ್ತಾವಲ್ಲ, ಅಥವಾ ಕೆಲಸಕ್ಕೆ ಹೋಗಿ ಬಂದ ಮಗಳು ಯಾರು, ಒಟ್ಟಿನಲ್ಲಿ ಆಕೆ ಸೇವಕಿಯ ಹಾಗೆ ತನಗೆ ಸುಸ್ತಾಗಿ ಬೀಳೋ ಥರ ಇದ್ರೂ ಹೋಗಿ ಆಕೆ ಹೋಗಿ ಕಾಫಿನೋ ಟೀನೋ ಏನೋ ತಲೆಗೊಂದು ಪಟ್ಟಿ ಕಟ್ಕೊಂಡು ಹೋಗಿ ಮಾಡಿ ತಂದು ಕೊಡುವಂಥ ವ್ಯವಸ್ಥೆ ಇದೆ. ಆದರೆ ತಿಳ್ಕೊಳ್ಳಿ ಎಲ್ಲ ನನ್ನ ಪ್ರೀತಿಯ ಅಮ್ಮಂದಿರೇ, ಅದು ನಿಮ್ಮ ಕೆಲಸ ಅಲ್ಲ, ಅದು ಅವರ ಜವಾಬ್ದಾರಿ ಕೂಡ. ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ಮಿತಿಯನ್ನು ಅವರ ಮುಂದೆ ಹೇಳಬೇಕಾಗುತ್ತೆ. ಓ, ನನಗಿವತ್ತು ತಲೆನೋವಾಗಿದೆ, ನನಗೆ ತುಂಬ ಆಗ್ತಾ ಇಲ್ಲ, ಇವತ್ತು ನಿಮ್ಮ ಸಹಕಾರ ನನಗೆ ಬೇಕು, ನನ್ನ ಕೈಲಿ ಇದಾಗಲ್ಲ. ಇದು ಒಂದು ಸಣ್ಣ ಉದಾಹರಣೆ ಅಷ್ಟೆ. ಹಾಗೆ ಎಷ್ಟೋ ಹೆಣ್ಣು ಮಕ್ಕಳ ಜೀವನದಲ್ಲಿ ನಾನು ಹತ್ತಿರದಿಂದ ನೋಡಿದಾಗ ಅವರು ಹೊರಗಡೆ ಕ್ಯಾರೆಕ್ಟರ್ ಅಸಾಸಿನೇಷನಿಂದ ಬಳಲ್ತಾ ಇರ್ತಾರೆ. ಮನೆ ಒಳಗಡೆ ನೀನು ಏನಾದರೂ ಮಾಡಿ ತಂದು ಕೊಡು, ಏನಾದರೂ ಮಾಡಿ ತಂದು ಕೊಡು, ನಾನು ಆರಾಮಾಗಿರ್ತೀನಿ ಅನ್ನುವ ಎಷ್ಟೋ ಗಂಡಂದಿರು, ಮಕ್ಕಳು ಈ ಥರದ್ದೆಲ್ಲ ನೋಡ್ತಿರ್ತೇವೆ. ಅಂತಹ ತಾಯಂದಿರು ಒಳಗೆ ಹೊರಗೆ ಎಲ್ಲ ಬೇಯ್ತಾ ಇರ್ತೀರ ಅಲ್ವಾ? ಸೊ ಅಂಥ ಸಂದರ್ಭದಲ್ಲೂ ಕೂಡ ನಿಮ್ಮ ಮಿತಿಯನ್ನು, ನಿಮ್ಮ ಆಗದ ಕೆಲಸಗಳನ್ನು ಸ್ಪಷ್ಟವಾದ ಗೆರೆಯನ್ನು ಎಳೆದು ಇಲ್ಲ, ನೋ ಅನ್ನುವುದನ್ನು ಕಲ್ತ್ಕೋಬೇಕು. ಅಕ್ಕಂದಿರಿರ್ಬೋದು, ಅಣ್ಣಂದಿರಿರ್ಬೋದು, ಒಟ್ಟಿನಲ್ಲಿ ನೀವು ಯಾವಾಗ ನಿಮ್ಮ ಮಿತಿಯನ್ನು ನೀವು ಜನರಿಗೆ, ನಿಮ್ಮ ಸುತ್ತಲೂ ಇರೋರಿಗೆ ತಿಳಿಸಿಕೊಡೋಲ್ಲ, ಆವಾಗ ನಿಮ್ಮನ್ನು ತುಳಿಯೋದಕ್ಕೆ, ನಿಮ್ಮನ್ನು ಸಪ್ರೆಸ್ ಮಾಡೋದಕ್ಕೆ ಅವರಿಗೆ ನೀವಾಗಿಯೇ ಅವಕಾಶವನ್ನು ಮಾಡಿಕೊಡ್ತೀರಾ. ಹಾಗಾಗಿ ನೋ ಅನ್ನುವುದನ್ನು ಕಲೀರಿ, ನಿಮ್ಮ ಮಿತಿಯನ್ನು ಅರಿತುಕೊಳ್ಳಿ. ಎರಡನೇದೇನು ಅಂತಂದರೆ, ತುಂಬ ಮ್ಯಾನಿಪುಲೇಟ್ ಮಾಡೋರ ಮಧ್ಯೆ ನೀವು ಬೆಳೆದಿರ್ತೀರ. ಏನಂದರೆ, ಓ ನನಗಿವತ್ತು ಏನು ತುಂಬ ಇದಾಗಿತ್ತು, ನೀನೇನು ಮಾಡಲೇ ಇಲ್ಲ, ನೀನು ಒಂದು ಮಗಳು, ನೀನು ಒಬ್ಬ ಮಗ, ನೀನು ಒಬ್ಬ ಗಂಡ, ನೀನು ಒಬ್ಬ ಹೆಂಡತಿ, ಈ ಥರ ಹೇಳಿ ಒಂದು ಗಿಲ್ಟ್ ಕಾನ್ಷಿಯಸ್ಸನ್ನು ಕ್ರಿಯೇಟ್ ಮಾಡುವಂಥದ್ದು. ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ನೀವು ನಿಮ್ಮಿಂದಾಗಿ ಅವರು ತೊಂದರೆಗೆ ಈಡಾದ ಹಾಗೆ ಆಯಿತು ಅಂತ ನಿಮಗೆ ಫೀಲ್ ಹುಟ್ಟಿಸೋದು. ಇದನ್ನೇ ತಪ್ಪಿತಸ್ಥ ಮನೋಭಾವನೆ ಅಂತ ಹೇಳೋದು. ತುಂಬ ಸರಿ ಈ ಮ್ಯಾನುಪ್ಲೇಟ್ ಮಾಡೋದು ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಈ ಮ್ಯಾನುಪ್ಲೇಟ್ ಮಾಡೋರ ಮೊಟ್ಟ ಮೊದಲ ತಂತ್ರನೇ ಇದಾಗಿರುತ್ತೆ, ನಿಮ್ಮೊಳಗೆ ತಪ್ಪಿತಸ್ಥ ಮನೋಭಾವನೆಯನ್ನು ಹುಟ್ಟಿಸೋದು. ಆ ಹುಟ್ಟಿಸುವ ಮೂಲಕ ನಿಮ್ಮ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಾರೆ. ಅದನ್ನ ಬಗ್ಗೆ ನೀವು ತುಂಬ ಎಚ್ಚರವಾಗಿರಬೇಕು. ಆವಾಗ ಅಂಥ ಸಂದರ್ಭದಲ್ಲೇ ನೀವು ನಿಮ್ಮ ಆತ್ಮಗೌರವವನ್ನು ಧಕ್ಕೆ ಮಾಡ್ಕೊಂಡು ಹೋಗೋದು ಅಲ್ಲಿಂದ ಶುರುವಾಗುತ್ತೆ. ಈ ಮಿತಿ ಗಿತಿ ಎಲ್ಲ ಎಲ್ಲಿಂದ ಶುರುವಾಗುತ್ತೆ ಅಂದರೆ, ನಿಮ್ಮೊಳಗಡೆ ಒಂದು ಆತ್ಮಗೌರವ ಕಳೆದು ಹೋಗುವ ತಪ್ಪಿತಸ್ಥ ಮನೋಭಾವನೆ. ಓ, ನೀವೊಂದು ವೇಸ್ಟು, ನಿಮ್ಮಿಂದಾಗಿ ಅವು ಸಫರ್ ಆಗಂಗಾಗೋಯ್ತು. ಯಾರಿಗೂ ಈಗ ಎಂಥ ಕಳ್ಳಂಗೂ ಕೂಡ ತಾನು ಕಳ್ತನ ಮಾಡಬೇಕು ಅಂತಿರಲ್ಲ, ಅಥವಾ ಕೊಲೆ ಮಾಡೋವನಿಗೂ ಒಂದು ಪಶ್ಚಾತ್ತಾಪ ಆಮೇಲೆ ಹುಟ್ಬಿಡುತ್ತೆ. ಒಂದು ಪಶ್ಚಾತ್ತಾಪ ಮನೋಭಾವನೆ ಇರುತ್ತೆ, ಪ್ರತಿಯೊಬ್ಬ ಜೀವಿಗೂ ಇರುತ್ತೆ, ಕಾನ್ಷಿಯಸ್ ಇರುವಂತಹ ವ್ಯಕ್ತಿಗೆ. ಅಂಥದ್ರಲ್ಲಿ ಸ್ವಲ್ಪ ಸೆನ್ಸಿಟಿವ್ ಆಗಿರುವಂತಹ, ವಿನಯ ವಿಧೇಯತೆ ಇರುವಂತಹ, ಅದಾಗಲೇ ತನ್ನ ಬಗ್ಗೆ ತನಗೆ ಸಂಶಯ ಇರುವಂತಹ ವ್ಯಕ್ತಿಗೆ ಅನ್ನ ಈ ಥರ ತಪ್ಪಿತಸ್ಥ ಮನೋಭಾವನೆ ಮೂಡಿಸೋದು ಬಹಳ ಸುಲಭ. ಆದ್ದರಿಂದ ಅಂಥ ಸಂದರ್ಭದಲ್ಲಿ ನೀವಿದ್ರೆ ದಯವಿಟ್ಟು ನಿಮ್ಮನ್ನು ನೀವು ತಪ್ಪುಗಾರರನ್ನಾಗಿ ಸದಾ ನಿಲ್ಲಿಸ್ಕೋಬೇಡಿ. ಯಾಕೆಂದರೆ ಎದುರಿಗೆ ಇರುವಂತಹ ವ್ಯಕ್ತಿ, ಯಾವ ಬಾಧಿತ ವ್ಯಕ್ತಿ, ಆ ವ್ಯಕ್ತಿಯಿಂದನೂ ಕೂಡ ತಪ್ಪಾಗಿರುತ್ತೆ. ಆದ್ರಿಂದ ಎಲ್ಲ ಸಂದರ್ಭದಲ್ಲಿ ತಪ್ಪು ನಿಮ್ಮೊಬ್ಬರಿಂದಲೇ ಘಟಿಸಿರೋದಿಲ್ಲ. ಆದ್ರಿಂದ ತಪ್ಪೆಲ್ಲದರ ಹೊಣೆ ನಿಮ್ಮೊಬ್ಬರದಾಗಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಿಮ್ಮ ತಪ್ಪನ್ನು ನೀವು ಕ್ಷಮಿಸಿಕೊಂಡು ಅದೊಂದನ್ನು ಪಾಠವಾಗಿ ಕಲಿತುಕೊಂಡು ಮುಂದುವರಿರಿ. ಇದು ಎರಡನೇದು. ಯಾವಾಗಲೂ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು, ಬೇರೆಯವರಿಗೆ ಎಲ್ಲವನ್ನ ಧಾರೆ ಎರೆಯೋದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೊಂದು ತ್ಯಾಗ, ಸಂಸ್ಕಾರ, ಮಹಾನ್ ವ್ಯಕ್ತಿತ್ವ ಇದೆಲ್ಲ ಹೇಳೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ಒಳಗಡೆ ವ್ಯಕ್ತಿ ನರಳ್ತಾ ಇರ್ತಾ ಇರ್ತಾರಲ್ಲ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದು ಯಾವಾಗ ಗೊತ್ತಾಗುತ್ತೆ ಅಂದರೆ, ಯಾವುದೋ ಒಂದು ಮೂಮೆಂಟಲ್ಲಿ ನೀನು ಏನೂ ಅಲ್ಲ, ನೀನು ಮಾಡಿದ್ದೇನೂ ಅಲ್ಲ, ನೀನು ಮಾಡದೆ ಹೋದ್ರೂ ನಾನು ಚೆನ್ನಾಗಿರ್ತಿದ್ದೆ, ಈ ಥರ ನೀವು ಹೇಳಿಸ್ಕೊಂಡಾಗ ಅದರ ಅನುಭವ ಆಗುತ್ತೆ. ಸೊ ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಇನ್ವೆಸ್ಟನ್ನು ತಪ್ಪಿಸ್ಬೇಡಿ. ಅದು ಕಲಿಯೋದಿರ್ಬೋದು, ಯಾವುದೇ ವಿಷಯ ಇರಲಿ. ಸುಮ್ಮನೆ ನೀವು ಒಂದು ವಿಷಯ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ರೆ ನೀವೊಬ್ಬ ಒಳ್ಳೆಯ ಯೂಟ್ಯೂಬರ್ ಆಗಿ ಸಕ್ಸಸ್ ಆಗ್ಬೋದು. ಚೆನ್ನಾಗಿ ನೀವೇನೋ ಹೊಲಿಯೋದು ಕಲ್ತ್ಕೊಂಡ್ರೆ ಏನೋ ಮಾಡ್ಬೋದು. ಒಟ್ಟಿನಲ್ಲಿ ಕಲಿಕೆಯನ್ನು ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಕಲಿತಾ ಹೋಗಿ, ಅಥವಾ ದುಡ್ಡಿದೆ ಅಂತಂದರೆ ಏನೋ ನಿಮಗೋಸ್ಕರ ಒಂದು ಲ್ಯಾಪ್ಟಾಪು, ಒಂದು ಕಂಪ್ಯೂಟ್ರು, ಒಂದು ಒಳ್ಳೆ ಕ್ಯಾಮ್ರಾ, ಈ ಥರ ಇಕ್ವಿಪ್ಮೆಂಟ್ಗಳು. ಆಮೇಲೆ ಸೀರೆ ಗೀರೆ ಅಂತ ನಾನು ಹೇಳಲ್ಲ, ಒಳ್ಳೆಯ ನೀವು ಒಂದು ಸಾರಿ ಹೊರಗಡೆ ಬಿದ್ದರೆ ನಿಮ್ಮ ಕೈಲಿ ಯಾವುದಕ್ಕೂ ನೀವು ಬೇರೆಯವ್ರ ಹತ್ರ ಕೈ ಚಾಚಬಾರ್ದು ಕೆಲಸಕ್ಕೋಸ್ಕರ. ನಿಮ್ಮ ಹತ್ರನೇ ಒಂದು ಆ ಒಂದು ಇದಿರಬೇಕು, ಬ್ಯಾಕಪ್ ಇರಬೇಕು. ಆ ಥರ ಇನ್ವೆಸ್ಟ್ಮೆಂಟ್ ಮಾಡಿ, ಒಳಗಡೆ ಇನ್ವೆಸ್ಟ್ಮೆಂಟ್ ಮಾಡಿ, ಓದೋದನ್ನು ಕಲೀರಿ ಚೆನ್ನಾಗಿ. ನಿಮ್ಮ ಈ ಒಳಗಡೆ ಇಂಪ್ರೂವ್ ಮಾಡೋದಕ್ಕೆ ಏನೇನು ಸಾಧ್ಯನೋ ಅದನ್ನೆಲ್ಲ ಮಾಡ್ತಾ ಬನ್ನಿ. ಅದನ್ನೇ ಸೆಲ್ಫ್ ಇನ್ವೆಸ್ಟ್ಮೆಂಟ್. ನಿಮ್ಮ ಮೇಲೆ ನೀವು ಹೂಡಿಕೆ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ನೀವು ಎಷ್ಟು ಹೂಡಿಕೆ ಮಾಡ್ತೀರೋ ನಾಳೆ ನೀವು ಅಷ್ಟು ಗಳಿಸಬಲ್ಲವರಾಗ್ತೀರ. ಗೌರವ ಇರ್ಬೋದು, ಧನ ಇರ್ಬೋದು, ಎಲ್ಲನೂ ನಿಮ್ಮ ಮೇಲೆ ನೀವು ಹೂಡಿಕೆ ಮಾಡ್ತಾ ಹೋದ ಹಾಗೆ ನಿಮ್ಮ ಮೇಲೆ ಒಂದು ಆತ್ಮವಿಶ್ವಾಸ, ಆತ್ಮಗೌರವ ಎರಡು ಬೆಳೆಯುತ್ತೆ. ನಿಮ್ಮನ್ನು ಯಾವುದೇ ಕಾರಣಕ್ಕೂ ಬೇರೆಯವ್ರ ಜೊತೆ ಹೋಲಿಸ್ಕೋಬೇಡಿ. ಉದಾಹರಣೆಗೆ ಎಷ್ಟೋ ಹೆಣ್ಮಕ್ಳಿಗೆ ಒಂದು ಎಕ್ಸಾಂಪಲ್, ಈ ನಮ್ಮ ಏಜಲ್ಲಿ ಒಂದು 20 ವರ್ಷದ ಹಿಂದೆ ಬೇಗ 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 ಮದುವೆ ಆಗ್ಬಿಡ್ತಾಯಿತ್ತು. ಒಂದು 20, 23, 25ಕ್ಕೆಲ್ಲ ಮದುವೆ ಆಗ್ಬಿಡ್ತಿತ್ತು. ಅವಾಗೆಲ್ಲ ನನಗೆ ಅನ್ನಿಸ್ಬೇಕಾಗಿತ್ತು, ಓ ಎಲ್ಲರಿಗೂ ಮದುವೆ ಆಗ್ತಾಯಿದೆ, ನನಗೆ ಮದುವೆ ಆಗ್ತಾಯಿಲ್ಲ, ಎಲ್ಲರಿಗೂ ಹಾಗಾಗ್ತಾಯಿದೆ, ನನಗಾಗ್ತಾಯಿಲ್ಲ. ಹಾಗೆ ಯೋಚನೆ ನಾನು ಮಾಡುವ ಹಾಗಿದ್ದರೆ ಏನೇನೋ ಆಗ್ಬಿಡ್ತಾಯಿತ್ತು. ಆದರೆ ನನಗೆ ನನ್ನ ಬೆಲೆ, ನನ್ನ ಗುರಿ, ನನ್ನ ಇತಿಮಿತಿಗಳ ಸ್ಪಷ್ಟತೆ ಇದ್ದದ್ರಿಂದ ನಾನು ಯಾವತ್ತೂ ಬೇರೆಯವ್ರ ಜೊತೆ ಹೋಲಿಸ್ಕೊಳ್ಳಿಲ್ಲ. ಅದರಿಂದಾಗಿ ನನ್ನ ಆತ್ಮಗೌರವ ಕಡಿಮೆ ಆಗಲಿಲ್ಲ. ಅದನ್ನೇ ನಾನು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತಿರೋದು. ನಿಮ್ಮ ಇತಿಮಿತಿಯನ್ನು ನೀವು ತಿಳ್ಕೊಂಡು ನಿಮ್ಮ ಬಗ್ಗೆ ನಿರೀಕ್ಷೆಗಳನ್ನ ಇಟ್ಕೊಬೇಕು. ಉದಾಹರಣೆಗೆ ಇನ್ನೂ ಒಂದು ಹೇಳ್ತೀನಿ. ನಾನು ತುಂಬ ಬಡ ಕುಟುಂಬದಿಂದ ಬಂದಂತಹ ಹುಡುಗಿ. ತುಂಬ ಜನ ಹೇಳಿದ್ರು, ನೀನು ಎಂಜಿನಿಯರಿಂಗ್ ಮಾಡು, ತುಂಬ ಸೈನ್ಸಲ್ಲಿ ಟಾಪಲ್ಲಿ ಬಿದ್ದಿದ್ಯಾ, ನೀನು ಎಂಜಿನಿಯರಿಂಗ್ ಮಾಡು, ಮತ್ತೊಂದು ಮಾಡು, ಡಾಕ್ಟ್ರ್ ಆಗು, ಆಗಬೇಕಿತ್ತು, ಈಗಲೂ ಹೇಳ್ತಾರೆ. ಬಟ್ ನನಗೆ ಅವತ್ತಿನ ಪರಿಸ್ಥಿತಿಯಲ್ಲಿ ನನ್ನ ಇತಿಮಿತಿ ಮತ್ತು ನಾನು ಮುಂದೆ ಸಾಲನೋ ಇನ್ನೇನೋ ಮಾಡಿದರೆ ಅದರಿಂದ ಆಗಬಹುದಾದ ಸಾಧಕ ಬಾಧಕಗಳು ನನಗೆ ಅವತ್ತೂ ಕೂಡ ಸ್ಪಷ್ಟವಾಗಿ ಗೊತ್ತಿದ್ವು. ಒಂದು ವೇಳೆ ನಾನು ಯಾವುದೋ ಸಾಲ ತಗೊಂಡ್ರೋ ಅಥವಾ ಇನ್ಯಾರ ಹತ್ರ ಏನೋ ಇನ್ವೆಸ್ಟ್ಮೆಂಟ್ ಮಾಡಿ ತಗೊಂಡು ನಾನು ಓದಿ ಏನೋ ಮಾಡುವ ಹಾಗಿರಲಿಲ್ಲ. ಯಾಕೆಂದರೆ ಈ ಓದುವುದಕ್ಕೆ ಒಂದು ಕ್ಲಾರಿಟಿ ಆಫ್ ಥಾಟ್ಸ್ ಇರಬೇಕು, ಸಪೋರ್ಟ್ ಇರಬೇಕು, ಮನೆಯವ್ರ ಸಪೋರ್ಟ್ ಇರಬೇಕು. ಅಂದರೆ ಸ್ಕೂಲಿಗೆ ಕಾಲೇಜಿಗೆ ಹೋದರೆ ಎಲ್ಲ ಕಡೆ ನೀವು ಒಬ್ಬ ವಿದ್ಯಾರ್ಥಿಯಾಗೇ ಇದ್ದರೆ ಪರವಾಗಿಲ್ಲ, ನೀವು ಅಕ್ಕನಾಗಬೇಕು, ಮಗಳಾಗಬೇಕು.
ಜವಾಬ್ದಾರಿ ಹೊರುವಂತಹ ಮನೆ ಯಜಮಾನನಾಗಬೇಕು. ಇದೆಲ್ಲ ಇಟ್ಕೊಂಡು ನೀನು ಯಾವುದೇ ಕಾರಣಕ್ಕೂ ಒಬ್ಬ ವಿದ್ಯಾರ್ಥಿಯಾಗಿ ಫೋಕಸ್ ಮಾಡೋಕ್ಕಾಗಲ್ಲ ಅಂತಂದರೆ ತುಂಬ ದೊಡ್ಡ ರಿಸ್ಕನ್ನು ತೆಗೆದುಕೊಳ್ಬಾರ್ದು. ಇದು ನನ್ನ ಮಿತಿಯಾಗಿತ್ತು. ಆದ್ದರಿಂದ ಆ ಮಿತಿಯನ್ನು ಅರಿತುಕೊಳ್ಳದೆ ನಾನು ಯಾವುದೇ ಕಾರಣಕ್ಕೂ ಹೆಜ್ಜೆ ಇಡಲಿಲ್ಲ. ಇದನ್ನೇ ನಾನು ನಿಮಗೆ ಎಕ್ಸಾಂಪಲ್ ಹೇಳ್ತಾ ಇರೋದು ನನ್ನ ಫ್ರೆಂಡ್ಸ್. ಈ ಥರ ನಿಮ್ಮ ಮಿತಿಯನ್ನು ಅರ್ಥಕೊಳ್ಳಿ. ಅದ್ರ ಬಿಟ್ಟು ಅಯ್ಯೋ ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ಅವ್ರು ಹಾಗೆ ಹೋದರು, ಇವ್ರು ಹೋಗಿ ಹೋದರು, ನಾನು ಸಾಲ ಮಾಡಿ ಏನೇನೋ ಮಾಡಿಬಿಡ್ತೀನಿ, ಅಥವಾ ನಾನು ಮದುವೆ ಆಗಿಲ್ಲ ಅಂದರೆ ಏನೋ ಯಾರ್ದು ಮದುವೆ ಮಾಡ್ಕೊಂಡ್ಬಿಡ್ತೀನಿ, ಈ ಥರ ಎಲ್ಲ ಏನೇನೋ ನಿಮ್ಮದಲ್ಲದ ಗುರಿ ಕನಸುಗಳನ್ನು ಇಟ್ಕೊಳ್ಳೋದು ಅಥವಾ ಬೇರೆಯವರೊಂದಿಗೆ ಹೋಲಿಸ್ಕೊಂಡು ಸದಾ ನರಳೋದು, ಅದನ್ನು ಮಾಡಬೇಡಿ. ನೀವೇ ನಿಮ್ಮ ವ್ಯಕ್ತಿತ್ವದ ಒಂದು ಖಾಸಗಿತನ, ಆ ಒಂದು ಸೌಂದರ್ಯ, ನಿಮಗೆ ಒಂದು ಸೌಂದರ್ಯ ಇದೆ, ಅದು ಒಳಗೆ ಹೊರಗೆ ಎರಡರಲ್ಲೂ ಆ ಸೌಂದರ್ಯವನ್ನು ಒಪ್ಪಿಕೊಂಡು ಅನುಭವಿಸಿ. ಕಪ್ಪಗಿದ್ರೂ ಒಂದು ಸೌಂದರ್ಯ, ಬೆಳ್ಳಗಿದ್ರೂ ಒಂದು ಸೌಂದರ್ಯ, ಅದನ್ನು ಹಾಗೆ ಖುಷಿಯಾಗಿ ಒಪ್ಪಿಕೊಂಡು ಅನುಭವಿಸಿ. ಅದು ಆತ್ಮಗೌರವದ ಇನ್ನೊಂದು ಹೆಜ್ಜೆ. ಅಷ್ಟಲ್ಲಿ ನೀವು ಮಾಡುವ ಸಣ್ಣ ಸಣ್ಣ ಸಾಧನೆಗಳನ್ನು ಗುರುತಿಸ್ಕೊಳ್ಳಿ. ಪ್ರತಿ ವರ್ಷ ನಿಮ್ಮ ಬರ್ಡೇ ಬರುತ್ತೆ ಅಥವಾ ನ್ಯೂ ಇಯರ್ ಬರುತ್ತೆ, ಆವಾಗ ಈ ಮುಂದಿನ ವರ್ಷ ನಾನು ಮಾಡಬೇಕಾದ ಕೆಲಸ ಅಂತ ಎಲ್ಲರೂ ಮಾಡ್ಕೊಳ್ತಾರೆ. ಆದರೆ ನೀವು ಮಾಡಬೇಕಾಗಿದ್ದೇನು ಅಂತಂದರೆ, ನಿಮ್ಮ ಸಾಧನೆಗಳು ಇಷ್ಟು ವರ್ಷದಲ್ಲಿ ನೀವೊಂದು ಕಾಯಿಲೆಯಿಂದ ಹೊರಗೆ ಬಂದಿರ್ಬೋದು, ಒಂದು ಸಾಲ ತೀರಿಸಿರ್ಬೋದು, ಅಥವಾ ನಿಮ್ಮಿಂದಾಗಿ ಯಾರಿಗೋ ಒಳ್ಳೆಯದಾಗಿರ್ಬೋದು, ಅಥವಾ ಏನೇನೋ ಆಗಿರ್ಬೋದು. ನೀವೊಂದು ಮನಸ್ಸು ಮಾಡಿದ್ರೆ ನಿಮ್ಮೊಳಗಡೆ ಸಾವಿರ ಸಾಧನೆಗಳು ನಿಮಗೆ ಸಿಗ್ತವೆ. ಅವುಗಳನ್ನು ಬರೀರಿ ಮೊದಲು, ಆಮೇಲೆ ಅದನ್ನು ಗುರುತಿಸಿ ನಿಮ್ಮ ಬಗ್ಗೆ ನೀವು ಖುಷಿ ಪಟ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನಿಮ್ಮ ಬಗ್ಗೆ ನೀವು ಖುಷಿ ಪಡ್ತಾ ನಿಮ್ಮನ್ನೇ ನೀವು ನಿಮ್ಮನ್ನು ನೀವು ಒಪ್ಕೊಳ್ತಾ ಹೋದ ಹಾಗೆ ಆತ್ಮಗೌರವ ತಾನಾಗೇ ಬರುತ್ತೆ. ಬೇರೆಯವರು ನಿಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಅವರು ಹರ್ಟ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಸುಮ್ಮನೆ ಅವರು ಹರ್ಟ್ ಮಾಡಿದ್ದೀನಿ ಅಂದ್ಕೊಂಡು ಸುಮ್ಮನೆ ಅಂದ್ಕೋಬೇಕು ಹೊರತಾಗಿ ನಿಮ್ಗೆ ಹರ್ಟ್ ಆಗೋದೂ ಇಲ್ಲ. ಇದಕ್ಕೆ ಖಂಡಿತವಾಗ್ಲೂ ನಾನೇ ಒಂದು ಸಾಕ್ಷಿ, ಅಶ್ಯೂರೆನ್ಸ್. ಸೊ ಇದನ್ನು ಟ್ರೈ ಮಾಡಿ ನೋಡಿ, ಹೌದು ಅಲ್ವಾ ಅಂತ ಹೇಳಿ. ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ Subscribe ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಟಾಪಿಕ್, ನಕಾರಾತ್ಮಕ ಮಾತುಗಳನ್ನು ನಿರ್ಲಕ್ಷಿಸುವುದು ಹೇಗೆ, ಅದನ್ನು ಮುಂದಿನ ಟಾಪಿಕಲ್ಲಿ ನಾನು ಹೇಳ್ತೀನಿ ಹೇಗೆ ಏನು ಅಂತ. ತುಂಬ ಜನರ ಸಮಸ್ಯೆ ಅದು, ನನ್ನ ಸಮಸ್ಯೆನಾಗಿತ್ತು, ಅದು ಹೇಗೆ ಏನು ಅಂತೆಲ್ಲ ತಿಳಿಸ್ಕೊಡ್ತೀನಿ, ಕಾಯ್ತಾ ಇರಿ. ಅಂಟಿಲ್ then, ಪ್ರೀತಿಯಿಂದ ನಮಸ್ಕಾರ.